ವಿದ್ಯಾರ್ಥಿನಿಯರೇ, ನಿನ್ನೆ ಪೋತ್ನಾಳಲ್ಲಿ ಆರಂಭಗೊಂಡಂಥ ಈ ಹೋರಾಟ ಇಡೀ ಕರ್ನಾಟಕದಲ್ಲಿ ಮನುಕುಲವೇ ತಲೆ ತಗ್ಗಿಸುವಂಥ ಕೆಲಸ ಮುದ್ದುಮಗುಡ್ಡಿ ಗ್ರಾಮದಲ್ಲಿ ನಡೆದಿದೆ. ಬಂಧುಗಳೇ, ಏಳು ವರ್ಷದ ಬಾಲಕಿಯನ್ನ ಅದೇ ಊರಿನ ಯುವಕ ಶಿವನಗೌಡ ಎಂಬವನ ಆ ವಿ ಆ ಹಸುಗೂಸಿನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಘಟನೆ ಮುದ್ದುಮಗುಡ್ಡಿಯಿಂದ ಹಿಡಿದು ನಿನ್ನೆ ಪೋತ್ನಾಳಲ್ಲಿ ರಸ್ತೆ ಚಳವಳಿ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ವಿ. ಆ ಶಿವನಗೌಡ ಎಂಬ ನೀಚನನ್ನು ಕೂಡಲೇ ಗಲ್ಲಿಗೇರಿಸಬೇಕು. ರಾಯಚೂರು ಜಿಲ್ಲೆಯಲ್ಲೆಲ್ಲ, ಇಡೀ ಕರ್ನಾಟಕದಲ್ಲೆಲ್ಲ, ಭಾರತ ದೇಶದಲ್ಲಿ ಇಂಥ ಕೃತ್ಯ ಮಾಡಿದ ವ್ಯಕ್ತಿಗಳನ್ನು ಆಡಾಗಲೇ ಗುಂಡಿಕ್ಕಿ ಕೊಲ್ಲಬೇಕಂತೇಳಿ ಈ ಹೋರಾಟದ ಮೂಲಕ ಒತ್ತಾಯಿಸ್ತಾ ಇದ್ದೀವಿ ಬಂಧುಗಳೇ. ಯಾಕಂದ್ರೆ ನಮ್ಮ ಮಕ್ಕಳು ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗ್ತಾರೆ ಅಂತೇಳಿ ನಾವು ಕಾನೂನು ಮೇಲೆ ನಂಬಿಕೆ ಇಟ್ಟು ಕಳಿಸಿದ್ದೀವಿ. ಆದರೆ ಆಡಗಲಲ್ಲೇ ರಾಜಾರೋಷವಾಗಿ ನಮ್ಮ ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥ ಆ ದುಷ್ಟ, ಆ ಭ್ರಷ್ಟರನ್ನ ಕೂಡಲೇ ಗಲ್ಲಿಗೇರಿಸ್ಬೇಕಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀನಿ ಬಂಧುಗಳೇ. ಈಗಾಗಲೇ ಪೋತ್ನಾಳ್ ಒಳಗೊಂಡಂತೆ ಇವತ್ತೇನು ಮಾನ್ವಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಆ ಶಿವನಗೌಡನನ್ನ ಕೂಡಲೇ ಗಲ್ಲಿಗೇರಿಸ್ಬೇಕು. ಮತ್ತೆ ಅಲ್ಲಿನ ಶಿಕ್ಷಣ ಸಂಸ್ಥೆಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಆ ಶಿಕ್ಷಣ ಸಂಸ್ಥೆ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ರಕ್ಷಣೆ ಕೊಡದ ನಿಮ್ಮ ಶಿಕ್ಷಣ ಸಂಸ್ಥೆಗೆ ಬೆಂಕಿ ಹಚ್ಚಿರಿ. ನಮ್ಮ ಮಕ್ಕಳನ್ನು ನೀವು ರಕ್ಷಣೆ ಮಾಡ್ತೀರಂತ ನಿಮ್ಮ ಕೈ ಕೊಟ್ರೆ, ರಾಕ್ಷಸರ ಕೈಯಲ್ಲಿ ನೀವು ಮಕ್ಕಳನ್ನ ಕೊಡ್ತೀರ ಅಂದ್ರೆ ನಿಮ್ಮ ಶಿಕ್ಷಣ ಶಿಕ್ಷಣ ಸಂಸ್ಥೆಯನ್ನ ಕೂಡಲೇ ಬಂದ್ ಮಾಡ್ಬೇಕಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಸ್ತೀನಿ ಬಂಧುಗಳೇ. ಆ ರಾಕ್ಷಸರ ಕೈಗೆ ನಮ್ಮ ಮಕ್ಕಳನ್ನು ಕೊಟ್ಟು ಅತ್ಯಾಚಾರ ಮಾಡಲಿಕ್ಕೆ ನೀವೇನು ಪ್ರೊವೈಡ್ ಮಾಡ್ತಾ ಇದ್ದೀರಿ? ಅತ್ಯಾಚಾರಕ್ಕೊಳಗಾದ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು ಮುದ್ದುಮಗುಡ್ಡಿಗೆ ಬರಲೇಬೇಕು.
ರಾಜ್ಯದ ಮುಖ್ಯಮಂತ್ರಿಗಳು ಮುದ್ದುಮಗುಡ್ಡಿಗೆ ಬರುವವರೆಗೆ ಈ ಹೋರಾಟ ರಾಜ್ಯಾದ್ಯಂತ ಹೆಚ್ಚುತ್ತೀವಿ. ಈ ಹೋರಾಟ ರಾಜ್ಯ ತುಂಬ ಹೋರಾಟ ಶುರುವಾಗ್ತದೆ. ಈ ವಿದ್ಯಾರ್ಥಿ ಯುವ ಜನರು, ಪ್ರಗತಿಪರ ಹೋರಾಟಗಾರ ಈ ಹೋರಾಟಕ್ಕೆ ಅಣಿ ಮಾಡಿಕೊಡ್ತಾರೆ. ಬಂಧುಗಳೇ, ಈಗಾಗಲೇ ದಿನಾಂಕ ಐದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಸಾಯಂಕಾಲ ಆಯಿತು ಈ ಘಟನೆ. ಈ ಘಟನೆ ಆದ ತತ್ಕ್ಷಣದಲ್ಲಿ ಆ ವ್ಯಕ್ತಿ ಆ ವ್ಯಕ್ತಿ ತಲೆ ಮರೆಸಿಕೊಂಡಿದ್ದ. ಆ ತಲೆ ಮರೆಸಿಕೊಂಡ ವ್ಯಕ್ತಿಯನ್ನು ಪೊಲೀಸರು ಕರೆತಂದು ಎಫ್ ಐ ಆರ್ ಮಾಡಿ ರಾತ್ರಿ ಎರಡು ಗಂಟೆಗೆ ನೀವು ಜೆ ಸಿಯನ್ನು ಮಾಡಿದರೆ. ಯಾಕಂದ್ರೆ ವ್ಯಕ್ತಿ ಅತ್ಯಾಚಾರ ಮಾಡಿ ಆರು ತಾಸಾದ್ರೂ ನಿಮ್ಗೆ ತಾಕತ್ತಿಲ್ಲ, ದಮ್ಮಿಲ್ಲ ನಿಮ್ಮ ಹತ್ರ ಕಾನೂನಲ್ಲಿ. ನಿಮ್ಮಲ್ಲಿ ತಾಕತ್ತು ಕಾನೂನಲ್ಲಿ ದಮ್ಮಿಲ್ಲ ಅಂದ್ರೆ ನರ ಕಟ್ ಮಾಡ್ಯಾರಂದ್ರ ಸಾರ್ವಜನಿಕರಿಗೆ ಬಿಟ್ಟು ನೋಡ್ರಿ, ಹಾಡಾಗಲೇ ಹೊಡೆದುಕೊಳ್ತೀವಿ ಅತ್ಯಾಚಾರಿಗಳನ್ನ. ಕಾನೂನುಗಳು ನಿಮ್ಗೆ ಅಡ್ಡ ಬಂದ್ರೆ ಕಾನೂನನ್ನ ರಕ್ಷಣೆ ಮಾಡುವಂತ ಸಾರ್ವಜನಿಕರ ಕೈಯಲ್ಲಿ ಕೊಡ್ರಿ ಕಾನೂನುಗಳನ್ನ. ಬಂಧುಗಳೇ, ನಮ್ಮ ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂದ್ರೆ, ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಈ ದೇಶದ ರಕ್ಷಣೆ ನಮಗೆ ಬೇಕಾಗಿಲ್ಲ. ಈಗಾಗಲೇ ಅತ್ಯಾಚಾರ ಮಾಡುವಂತ ವ್ಯಕ್ತಿಯನ್ನ ಗಲ್ಲಿಗೇರಿಸಬೇಕು, ಕೂಡಲೇ ಆ ಶಿಕ್ಷಣ ಸಂಸ್ಥೆಯನ್ನ ರದ್ದು ಮಾಡಬೇಕು. ಆ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕಂತೇಳಿ ಇವತ್ತೇನು ಎರಡನೇ ದಿನದಲ್ಲಿ ಪ್ರತಿಭಟನೆ ನಡೆದಿದೆ. ಈ ಹೋರಾಟ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮುದ್ದುಮಗುಡ್ಡಿ ಬರುವವರಿಗೆ ಈ ಹೋರಾಟ ಶುರು ಜಾರಿಯಲ್ಲಿರ್ತದ. ಆ ಅತ್ಯಾಚಾರಕ್ಕೊಳಗಾದ ಯುವಕಿ ಯುವತಿಗೆ, ಆ ಕಂದಮ್ಮಗೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ಈ ರಾಜ್ಯದಲ್ಲಿ ಜಾರಿ ಇರ್ತದಂತೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಹೋರಾಟದ ಎಲ್ಲ ಒಡನಾಡಿಗಳಿಗೆ ಕ್ರಾಂತಿಕಾರಿ ಅಭಿನಂದನೆಗಳನ್ನು ಹೇಳೋದು.